ಎಸ್, ಇನ್ನು ಈ ಕಬ್ಬಿನ ಬೆಲೆ ವಿಚಾರದವಾಗಿಯೂ ಕೂಡ ಇವತ್ತು ಬೀದರ್ನಲ್ಲಿ ಸಾಕಷ್ಟು ಗೊಂದಲಗಳು ಮೂಡಿವೆ ರೈತರಲ್ಲಿ. ಈಗ ಬೆಳಗಾವಿಯಲ್ಲಿ ಕೊಟ್ಟಂತಹ ರೇಟೇ ಬೀದರಲ್ಲಿ ಕೊಡ್ತಾರೋ ಅಥವಾ ಬೀದರಲ್ಲಿಯೂ ಏನಾದರೂ ಬೇರೆ ರೇಟನ್ನ ಕೊಡ್ತಾರೋ ಅನ್ನೋ ಒಂದು ವಿಚಾರ ಈಗ ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗಿದೆ. ರೈತ ಮುಖಂಡರಲ್ಲಿಯೂ ರೈತರಲ್ಲಿಯೂ ಮತ್ತು ಕಬ್ಬು ಬೆಳೆಗಾರರಲ್ಲಿ ಈ ಗೊಂದಲ ಮೂಡಿದೆ. ಇದರ ಮಧ್ಯೆ ಇವತ್ತು ಪೌರಾಡಳಿತ ಸಚಿವರಾಗಿರುವಂತಹ ರಹೀಮ್ ಖಾನ್ ನಿಮ್ಮ ಉತ್ತರ ಕರ್ನಾಟಕ ವಾಹಿನಿಯ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಹೇಳಿದ್ದು ಕೇವಲ ಬೆಳಗಾವಿಗಂತಲ್ಲ, ಇಡೀ ರಾಜ್ಯಕ್ಕೆ ಅನ್ವಯವಾಗುತ್ತೆ. ಏನು ಈ ದರ ನಿಗದಿಯಾಗಿದೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿ, ಇದು ಕೇವಲ ಬೆಳಗಾವಿಗೆ ಸೀಮಿತವಾಗದೆ ಆ ಒಂದು ಬೆಳಗಾವಿ ಮಾದರಿ ಇಡೀ ರಾಜ್ಯಕ್ಕೆ ಸೀಮಿತ ಆಗುತ್ತೆ. ಅದರಲ್ಲಿಯೂ ಕೂಡ ವಿಶೇಷವಾಗಿ ಬೀದರ್ ಜಿಲ್ಲೆಗೂ ಕೂಡ ಆ ಒಂದು ಹೊಸ ಕಾನೂನು ಏನು ಹೊಸ ದರ ಇದೆ, ಇಲ್ಲಿಯೂ ಕೂಡ ಸೇಮ್ ಆಗಿ ಅಪ್ಲೈ ಆಗತ್ತೆ ಅಂತ ರಹೀಮ್ ಖಾನ್ ಹೇಳಿದ್ದಾರೆ. ಈಗ ಹೀಗಾದ ಮೇಲೆ ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರು ಒಂದು ಹೊಸ ನಿಟ್ಟುಸಿರು ಬಿಟ್ಟಂಗಾಗತ್ತೆ. ಯಾಕಂದ್ರೆ ಇಲ್ಲಿನ ದರ ಬೆಳಗಾವಿಯ ದರಕ್ಕೆ ಹೋಲಿಸಿದ್ರೆ ಅಜಗದ ಅಜಗಜಂತರ ವ್ಯತ್ಯಾಸವಿದೆ. ಈಗ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಮಾಡಿ ನಾವು ಒಂದು ದರವನ್ನ ನಿಗದಿ ಮಾಡ್ತೀವಿ ಅಂತ ರಹೀಮ್ ಖಾನ್ ಅವರು ಹೇಳಿದ್ದಾರೆ. ಆದ್ರೆ ಈಗ ಬೆಳಗಾವಿಯಲ್ಲಿ ಕಬ್ಬು ಬೆಳೆಯುವವರು ಕಬ್ಬು ಬೆಳೆಗಾರರೇ, ಬೀದರಲ್ಲಿ ಕಬ್ಬು ಬೆಳೆಯುವವರು ಕಬ್ಬು ಬೆಳೆಗಾರರೇ. ಅವರು ಹೊಲಕ್ಕೆ ಔಷಧಿನೇ ಹಾಕ್ತಾರೆ, ಇವರು ಹೊಲಕ್ಕೆ ಔಷಧಿನೇ ಹಾಕ್ತಾರೆ, ಅವರು ಅಷ್ಟೇ ಪರಿಶ್ರಮವನ್ನ ವಹಿಸ್ತಾರೆ, ಇವರು ಅಷ್ಟೇ ಪರಿಶ್ರಮವನ್ನ ವಹಿಸ್ತಾರೆ. ಈಗ ಎಲ್ಲವೂ ಕೂಡ ಸೇಮ್ ಇದ್ದಾಗ ರಾಜ್ಯದಲ್ಲಿ ಏಕರೂಪದ ದರ ಇರಬೇಕು. ಬೆಳಗಾವಿಯಲ್ಲಿ ಏನು ಮೂರು ಸಾವಿರದ ಮೂರ್ನೂರು ರೂಪಾಯಿ ಇದೆ, ಬೀದರ್ನ ಕಾರ್ಖಾನೆಗಳು ಕೂಡ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೊಡ್ಲೇಬೇಕು, ಕೊಡಬೇಕು. ಯಾಕಂದ್ರೆ ಬೆಳಗಾವಿಯಲ್ಲಿರೋರು ರೈತರೇ, ಬೀದರಲ್ಲಿರೋರು ರೈತರೇ. ಅದಕ್ಕಾಗಿ ಸಮಾನ ದರ, ಏಕರೂಪದ ದರ ರಾಜ್ಯ ವ್ಯಾಪ್ತಿ ಇರಬೇಕು. ರಹೀಮ್ ಖಾನ್ ಅವರು ಏನು ಹೇಳಿದ್ರು ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ, ಆಮೇಲೆ ಮಾತಾಡ.
ಬೆಳಗಾವಿಯಲ್ಲಿ ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ರೈತರು ಖುಷಿಯಲ್ಲಿದ್ದಾರೆ, ನಿಮ್ಮ ಸರ್ಕಾರ ಪ್ರಶಂಸೆ ಮಾಡ್ತಿದ್ದಾರೆ. ಬೀದರ್ನಲ್ಲೂ ಕೂಡ ಮೂರುವರೆ ಸಾವಿರ ಕೇಳ್ತಿದ್ದಾರೆ ರೈತರು, ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಈಗ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರು ಮೀಟಿಂಗ್ ಮಾಡ್ಲತ್ತಾರೆ. ನಮ್ಮ ಮುಖ್ಯಮಂತ್ರಿ ಆಲ್ರೆಡಿ ಹೇಳಿ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಕಡೆ ಒಂದೇ ಸ ರೂಲ್ಸ್ ಆಗ್ತದೆ, ಒಬ್ಬರ ಒಂದು ಸೈಡ್ ಒಂದು ಒಂದು ಸೈಡ್ ಆಗಲ್ಲ.
ಬೆಳಗಾವಿ ಹ್ಮ್
ಅದ್ರ ಸಲುವಾಗಿ ಒಂದು ಚರ್ಚೆ ಮಾಡಿ, ಅದೇ ಈಗ ಚರ್ಚೆ ಮಾಡ್ತೀನಿ.
ಬೀದರಲ್ಲೂ ಮೂರ್ ಸಾವಿರ ಮುನ್ನೂರು ಆಗ್ಬೋದಾ ಸರ್? ಚರ್ಚೆ ಮಾಡಿ.
ಮುಖ್ಯಮಂತ್ರಿ ಎಲ್ಲ ಕಡೆ ಅಂತ ಹೇಳಿದ್ದಾರೆ. ಈಗ ಒಂದು ಸಲ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿ ಫೈನಲ್ ಹೇಳ್ಬಿಡ್ತೀನಿ.
ಎಸ್, ಕೇಳಿದ್ರಲ್ಲ, ಇದು ರಹೀಮ್ ಖಾನ್ ಅವರ ಹೇಳಿಕೆ. ರಹೀಮ್ ಖಾನ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಉಸ್ತುವಾರಿ ಸಚಿವರ ಜೊತೆ ಸಭೆ ಮಾಡ್ತೀವಿ, ಒಂದು ದರ ನಿಗದಿ ಮಾಡ್ತೀವಿ, ಅದಾದ ಮೇಲೆ ಇದು ಮಾಡ್ತೀವಿ ಅಂತ. ಆದರೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಕೇವಲ ಕಬ್ಬಿನ ಬೆಳೆ ಮೂರ್ ಸಾವಿರದ ಮೂರ್ನೂರು ರೂಪಾಯಿ ಕೇವಲ ಬೆಳಗಾವಿ ರೈತರಿಗೆ ಸೀಮಿತವಾಗದೆ ಎಲ್ಲ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಿಗೂ ಕೂಡ ಸಮಾನವಾದ ಏಕರೂಪದ ದರವಿದ್ದಾಗ ಮಾತ್ರ ಅದು ರೈತರಿಗೆ ನ್ಯಾಯ ಸಿಕ್ಕಿದ ಹಾಗೆ. ಬೆಳಗಾವಿ ರೈತರಿಗೊಂದು ನ್ಯಾಯ, ಬೀದರ್ ರೈತರಿಗೊಂದು ನ್ಯಾಯ ಆಗಬಾರ್ದು. ಎಲ್ಲ ಕಡೆ ಸಮಾನವಾದ ದರ ಸಿಗಬೇಕು, ಆವಾಗ ಮಾತ್ರ ರೈತ ಆರಾಮವಾಗಿರ್ತಾನೆ. ಇಲ್ಲ ಅಂದ್ರೆ ರೈತನಿಗೆ ಕಷ್ಟದ ದಿನಗಳು ತಪ್ಪಿದ್ದಲ್ಲ. ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ಅತಿ ಹೆಚ್ಚು ಈ ವರ್ಷ ಮುಂಗಾರು ಮಳೆಯ ಆವಂತರ ಸಂಭವಿಸಿದ ಜಿಲ್ಲೆಗಳಲ್ಲಿ ಬೀದರ್ ಜಿಲ್ಲೆ ಪ್ರಥಮವಾಗಿ ಬರುತ್ತೆ. ಅಷ್ಟೊಂದು ಮಟ್ಟಿಗೆ ಬೀದರ್, ಕಲಬುರಗಿಯಲ್ಲಿ ಹಾಳಾಗಿದೆ. ಹಾಗಾಗಿ ಸಮಾನವಾದ ದರ, ಏಕರೂಪದ ದರ ಎಲ್ಲ ಜಿಲ್ಲೆಗಳಿಗೆ ಅನ್ವಯವಾಗಬೇಕು ಕಬ್ಬು ಬೆಳೆಗಾರರಿಗೆ. ಆವಾಗ ಒಂದಷ್ಟು ಹಣ ಉಳಿತಾಯವಾಗುತ್ತೆ. ಇಲ್ಲ ಅಂದ್ರೆ ಅವ್ರು ಕಷ್ಟದಲ್ಲಿ ನಷ್ಟದಲ್ಲಿಯೇ ಇರ್ತಾರೆ. ಈಗಲಾದ್ರೂ ನೋಡಬೇಕು ಏನ್ ದರ ಬೀದರ್ನ ರೈತರಿಗೆ ಯಾವ ದರ ಫಿಕ್ಸ್ ಆಗುತ್ತೆ ಅನ್ನೋದನ್ನ ನೋಡಬೇಕು. ಇದರ ಜೊತೆಗೆ ಇನ್ನು ಬೀದರ್ನಲ್ಲಿ ಏನು ಮೂವತ್ತನೇ ಅಕ್ಟೋಬರ್ ಮೂವತ್ತನೇ ತಾರೀಕಿನ ಒಳಗೆ ಬೀದರ್ನಲ್ಲಿ ಪರಿಹಾರ ಜಮಾ ಆಗುತ್ತೆ, ಬ ಏನು ಅತಿವೃಷ್ಟಿಯ ಪರಿಹಾರ ಜಮಾ ಆಗುತ್ತೆ ಅಂತ ಸಚಿವರು ಹೇಳಿದ್ರು. ಆದರೆ ಇಲ್ಲಿಯ ತನಕ ಕೆಲವೊಂದಿಷ್ಟು ಜನರು ಸ್ಕ್ರೀನ್ ಶಾಟ್ಗಳನ್ನ ಇಟ್ಕೊಂಡು ನಮಗೆ ಹಣ ಬಂದಿದೆ ಅಂತ ಹೇಳ್ತಿದ್ದಾರೆ ವಿನಃ ದೊಡ್ಡ ಮಟ್ಟದಲ್ಲಿ ಯಾವ ರೈತರಿಗೂ ಕೂಡ ಹಣ ಬಂದಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿಗೆ ಆದಷ್ಟು ಬೇಗ ಸರ್ಕಾರ ಹಣ ಬಿಡುಗಡೆ ಮಾಡುವಂತಹ ಜವಾಬ್ದಾರಿ ಸರ್ಕಾರದ ಹೆಗಲ ಮೇಲಿದೆ. ಅದನ್ನ ಬೀದರ್ ಜಿಲ್ಲೆಯ ಪರವಾಗಿ ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ, ಪೌರಾಡಳಿತ ಸಚಿವರಾಗಿರುವ ರಹೀಂ ಖಾನ್ ಮತ್ತು ಶಾಸಕರಾಗಿರುವಂತಹ ಎಲ್ಲರೂ ಕೂಡ ಮುತುವರ್ಜಿಯನ್ನ ವಹಿಸಿ ಜಿಲ್ಲೆಯ ರೈತರಿಗೆ ಆದಷ್ಟು ಬೇಗ ಪರಿಹಾರವನ್ನ ಕೊಡಿಸುವ ಕೆಲಸ ಮಾಡಬೇಕು. ಯಾಕಂದ್ರೆ ಈ ಈ ಜಿಲ್ಲೆಯ ಜನ ನಿಮ್ಮನ್ನ ಆಯ್ಕೆ ಮಾಡಿ ವಿಧಾನಸಭೆಗೆ, ವಿಧಾನ ಪರಿಷತ್ಗೆ, ಸಂಸದ್ಗೆ ಕಳಿಸಿದ್ದಾರೆ. ಆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ನೀವು ಸರ್ಕಾರದ ಜೊತೆ ಮಾತನಾಡಿ ಆದಷ್ಟು ಬೇಗ ಹಣ ಬಿಡುಗಡೆಗೆ ಒತ್ತಾಯವನ್ನ ಮಾಡಬೇಕು. ಎಸ್, ಇನ್ನು ಮುಂದಿನ ಸುದ್ದಿ.